ಎಲ್ಲ ಕುತ್ಕೊಂಬಿಡಿ ನೀವು ಆರಾಮಾಗಿ. ಬಸವರಾಜಣ್ಣ ಸ್ವಲ್ಪ ಹಿಂದೆ.
ಓಂ ಅಸತೋ ಮಾ ಸದ್ಗಮಯ,
ಯಜಮಾನ್ರ ಯಜಮಾನ್ರ,
ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತ ಸುಖಿನೋ ಭವಂತು. ಶುಭಂ ಭೂಯಾತ್.
ಫೋಟೋ ಫೋಟೋ ಎಲ್ಲ ಸರ್.
ಓಕೆ ರೆಡಿ, ಓಕೆ ರೆಡಿ, ಇಲ್ಲ ನೋಡಿ ಸರ್ ರೆಡಿ.
ಇಲ್ಲಿ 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 ಸ್ವಾಮಿ ಸ್ವಾಮಿ ಇಲ್ಲಿ
ಗುರುಗಳ ಈ ಕಡೆ
ಎಲ್ಲರೂ ಈ ಕಡೆ ನೋಡಿ ಸರ್,
ಸ್ವಾಮಿ ಸ್ವಾಮಿ ಈ ಕಡೆ ಸ್ವಾಮಿ ಗುರುಗಳ
ಸ್ವಲ್ಪ ಲೈನಿಗೆ ನಿಂತ್ಕೊಳ್ಳಿ, ಲೈನಿಗೆ ಸರ್.
ಓಕೆ ರೆಡಿ, ಇಲ್ಲ ನೋಡಿ
ಮುಂದೆ ಮುಂದೆ ಬನ್ನಿ.
ಮುಂದೆ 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 ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಗುರುಗಳ ರೆಡಿ.
ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನ್ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲ್ಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೋ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೋ, ಜ್ಞಾನ ಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಧನ್ಯವಾದಗಳು. ಈಗ ವೇದಬ್ರಹ್ಮ ಶ್ರೀ ಚಂದ್ರಶೇಖರ್ ನಾಗರ ನಾಗರಾಳ ಮಠ ಇವರಿಂದ ಪ್ರಾಸ್ತಾವಿಕ ನುಡಿ.
ಪಂಚಾನನಾಥನ ಭೂತಾನ್ ಪಂಚಾಕ್ಷರ ಮನುಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ತ್ರೈಲೋಕ್ಯ ಸಂಪದಾಲೇಖ್ಯ ಸಮೂಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯದ್ಭಾಸ ಭಾಸತೆ ವಿಶ್ವಂ ಯತ್ ಸುಖೇನಾನುಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಪ್ರಪ್ರಥಮದಲ್ಲಿ ನನ್ನ ಕುಲದೇವರಾದ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕಿನ ಕೃಷ್ಣಾ ತೀರದ ಯಡೂರು ಕ್ಷೇತ್ರ ಪಾಲಕ ಶ್ರೀ ವೀರಭದ್ರ ಸ್ವಾಮಿಯನ್ನ ನನ್ನ ಹೃದಯ ಮಂದಿರದಲ್ಲಿ ಸಂಸ್ಥಾಪಿಸಿಕೊಂಡು ಪಂಚ ಆಚಾರ್ಯರನ್ನ ಸ್ಮರಿಸಿಕೊಂಡು ಇಂದಿನ ಈ ದಿವ್ಯ ಭವ್ಯ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಹುಕ್ಕೇರಿಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರವರ ಪರಮ ಪಾದಗಳಿಗೆ ಹಣೆಮಣಿದು ಹಾಗೂ ಇನ್ನೋರ್ವ ಸಮ್ಮುಖವನ್ನು ವಹಿಸಿರ್ತಕ್ಕಂತಹ ನಾಗಲಾಪುರದ ಶಟಸ್ಥಲ ಬ್ರಹ್ಮ ಡಾಕ್ಟರ್ ತೇಜೇಶ್ವರಲಿಂಗ ಶಿವಾಚಾರ್ಯ ಸ್ವಾಮಿಗಳಿಗೆ ನಮಸ್ಕರಿಸಿ, ಇದೀಗ ತಾನೇ ವೇದಿಕೆಗೆ ಆಗಮಿಸಿರುವ ಆಗಮಿಸುತ್ತಿರುವ ತುಮಕೂರು ಜಿಲ್ಲಾ ಕೊರಟಗೆರೆ ಕ್ಷೇತ್ರದ ಸಿದ್ದರ ಬೆಟ್ಟದ ಸಟಸ್ಥಲ ಬ್ರಹ್ಮ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳ ಪರಮ ಪವಿತ್ರ ಪಾದಗಳಿಗೆ ಹಣೆಮಣಿದು ನಮ್ಮ ಕರ್ನಾಟಕದ ಹಾಗೂ ಒಕ್ಕೂಟ ರಾಜ್ಯದ ದೇಶದ ಒಕ್ಕೂಟ ರಾಜ್ಯಗಳಲ್ಲಿ ಕರ್ನಾಟಕವು ಒಂದಾಗಿತ್ತು. ಈ ಕರ್ನಾಟಕ ರಾಜ್ಯದ ಮೈಸೂರಿನ ಮಹಾರಾಜರಾದಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮೈಸೂರು ಮಹಾರಾಜರು ಹಾಗೂ ಸಂಸದರು ಅವರು ಕೂಡ ಆಗಮಿಸಿದ್ದಾರೆ. ಅದರಂತೆ ಇಂದಿನ ಈ ಎಲ್ಲಾ ಪೂಜಾ ಕೈಂಕರ್ಯಗಳಿಗೆ, ಎಲ್ಲ ಧರ್ಮ ಚಟುವಟಿಕೆಗಳಿಗೆ ನಮ್ಮ ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಗಳಿಗೆ ಸದಾಕಾಲ ಮಾರ್ಗದರ್ಶಕರಾಗಿ ಅವರನ್ನು ಮತ್ತು ಅವರಿಂದ ಈ ಧರ್ಮ ಕಾರ್ಯಗಳನ್ನು ಅನೂಚಾನವಾಗಿ ಮುಂದೆಯೂ ಕೂಡ ಸಾಗಿ ಹೋಗುವಲ್ಲಿ ಮಾರ್ಗದರ್ಶಕರಾಗಿರುವ ನಡೆದಾಡುವ ಜ್ಯೋತಿಷಿಗಳಾದ ಡಾಕ್ಟರ್ ಗೋಪಾಲ್ ಕೃಷ್ಣ ಶರ್ಮಾಜಿ ಗುರೂಜಿಯವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವ ಸಚಿವರು, ನಮ್ಮ ಶಾಸಕರಾದಂತಹ ಜಯಚಾಮರಾಜ ಚಾಮರಾಜ ಇವರು ಯಾರು ಜಯಚಂದ್ರ ಅವರೇ, ಚಿದಾನಂದ್ ಅವರೇ, ಎಸ್ ಆರ್ ಗೌಡ ಅವರೇ, ಶಿವರಾಜ್ ಅವರೇ ಹಾಗೂ ಇನ್ನಿತರ ಗಣ್ಯ ಮಾನ್ಯರು. ನನಗೆ ಸುಮಾರು ಒಂದು ಮೂರು ವರ್ಷದಿಂದಲೇ, ಮೂರು ತಿಂಗಳ ಹಿಂದಲೇ ಬಸವರಾಜ ಶಾಸ್ತ್ರಿ ಅವರು ಈ ಕಾರ್ಯಕ್ರಮದ ಬಗ್ಗೆ ಹೇಳಿದ್ರು. ಯಾಕಂದ್ರೆ ಅವರ ನಡೆದು ಬಂದ ದಾರಿ ನನ್ನ ಕಣ್ಣೆದುರಿಗೆ ಇದೆ, ನನಗೆ ನಾನೇ ಸಾಕ್ಷಿ. ಒಬ್ಬ ಪುಟ್ಟ ಬಾಲಕ ತನ್ನ ತಾಯಿ ಮನೆಯಲ್ಲಿ ಪೂಜೆ ಮಾಡಿ ಆ ಪೂಜಾ ಪರಿಕರಗಳನ್ನ, ಹೂವು ಮತ್ತಿತರೆ ಬಿಲ್ಲು ಪತ್ರಗಳನ್ನ ಪೂಜೆ ಮಾಡಿ ಪೂಜೆ ವಿಸರ್ಜನೆ ಆದ ನಂತರ ಹೊರಗಡೆ ಹಾಕ್ತಾ ಇದ್ರು ಗಿಡಕ್ಕೆ. ಆ ಮೂರು ವರ್ಷದ ಒಬ್ಬ ಪುಟ್ಟ ಬಾಲಕ ಆ ಹೊರಗಡೆ ಇಟ್ಟಿರ್ತಕ್ಕಂತ ಆ ದೇವರಿಗೆ ಏರಿಸಿ ವಿಸರ್ಜನೆ ಮಾಡಿ ಆ ಹೂವಿನ ಗಿಡಗಳಿಗೆ ಹಾಕಿರ್ತಕ್ಕಂಥ ಹೂವುಗಳನ್ನ ಬಿಲ್ಪತ್ರೆಗಳನ್ನ ತಗೊಂಡು ಒಂದು ಕಲ್ಲು ಮೇಲಿಟ್ಟು ತಾನು ಪೂಜೆ ಮಾಡಕ್ ಶುರು ಮಾಡ್ತಿದ್ದ. ಆ ಪುಟ್ಟ ಬಾಲಕ ಮೂರು ವರ್ಷದವನವಾಗ. ಅದೇ ಹೇಳ್ತಾರಲ್ಲ, ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ ಅಂತೇಳಿ. ಯಾರ್ಯಾರಿಂದ ಯಾವ್ಯಾವ ಧರ್ಮ ಕಾರ್ಯಗಳಾಗಬೇಕೋ, ಯಾವ ಯಾವ ಕಾರ್ಯಗಳಾಗಬೇಕೋ ಅದು ಮುಂಚಿತವಾಗಿ ಅದು ತನ್ನ ಮುನ್ಸೂಚನೆಗಳನ್ನ ಕೊಡ್ತದೆ ಕೊಡುತ್ತಂತೆ. ಅದೇ ರೀತಿ ಮುಂದುವರಿದ ಬಾಲಕ ಕಷ್ಟಪಟ್ಟು ಎಸ್ ಎಸ್ ಎಲ್ ಸಿ ವರೆಗೂ ಇದೇ ಶಿರಾದಲ್ಲಿ ಓದಿದ್ರು. ಓದಿದ ನಂತರ ಎಸ್ ಎಸ್ ಎಲ್ ಸಿ ಮುಗೀತು. ಒಂದ್ ಯಾವ್ದೋ ಗಾರ್ಮೆಂಟ್ ಇದು ಗಾರ್ಮೆಂಟ್ ಕೆಲ್ಸಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಗಾರ್ಮೆಂಟ್ ಕೆಲಸಕ್ಕೆ ಜವಳಿ ಅಂಗಡಿನಲ್ಲಿ ಸೇರ್ಕೊಂಡ್ರು. ಮಂಜುಶ್ರೀ ಜವಳಿ ಅಂಗಡಿ ಅಂತ ಹೇಳಿ ಇಲ್ಲೇ ಶಿರಾದಲ್ಲಿ. ಹಾಗೆಯೇ ಬೆಳೆದಂತ ಯುವಕ ಮದುವೆ ವಯಸ್ಸಿಗೆ ಬಂದ ಮೇಲೆ ಇನ್ನು ಮದುವೆ ಮಾಡ್ತಾರಲ್ಲ, ಮತ್ತೆ ಜವಾಬ್ದಾರಿ ಆದಂದ್ರೆ ಯಾವ್ದಾದ್ರು ಕೆಲಸಗಳು ಬೇಕಲ್ಲ, ಆ ಕೆಲಸವನ್ನ ಅರಸಿ ರಾಜಧಾನಿ ಬೆಂಗಳೂರಿಗೆ ಬಂದ್ರು. ನಂದು ವೀರಶೈವ ಕಲ್ಯಾಣ ಕೇಂದ್ರ ಟ್ರಸ್ಟ್ ಅಂತೇಳಿ ಬೆಂಗಳೂರಲ್ಲಿದೆ. ನಾನು ವಧುವರರ ಅನ್ವೇಷಣೆಯನ್ನ ಮಾಡ್ತಾ ಇದ್ದೀನಿ ಸುಮಾರು ಮೂವತ್ತೈದು ವರ್ಷದಿಂದ. ಅವರು ನನ್ನನ್ನು ಎಲ್ಲೋ ಪರಿಚಯ ಮಾಡ್ಕೊಂಡು ನನ್ನ ಹತ್ರ ಬಂದ್ರು. ನಾನು ಅವರನ್ನ ಕಂಡಾಗ ಸುಮಾರು ಮೂವತ್ತು ವರ್ಷಗಳ ಹಿಂದೆ, ಹದಿನೈದು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಹಿಂದೆ ಅಲ್ಲಿ ಒಂದು ಚಿಕ್ಕ ಪುಟ್ಟ ಅಂಗಡಿಯಲ್ಲಿ ಕೆಲಸ ಮಾಡಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಲ್ಲಿ ಬಂದ್ರು.
ಸಭಿಕರೇ ಕೇಳಿ, ಬಹಳ ಒಂದು ಮನ ತಟ್ಟುವ ಮನ ಮುಟ್ಟುವ ಸಂಗತಿಯನ್ನು ನಿಮಗೆ ಇಲ್ಲಿ ಹೇಳ ಬಯಸ್ತೀನಿ. ಮದುವೆಗೆ ಹುಡುಗಿನ ನಾನು ಹುಡುಕ್ಬಿಡ್ತಿರ್ಬೇಕಾದ್ರೆ ನನ್ನ ಟೂ ವೀಲರ್ ಮೇಲೆ ಕರ್ಕೊಂಡು ಅವ್ರು ಓಡಾಡ್ತಿದ್ದೆ. ಇವ್ರಿಗೆ ಕೆಲವೊಂದು ಪ್ರಶ್ನೆ ಹಾಕ್ತಿದ್ದೆ, ಬ್ಯಾಕ್ ಗ್ರೌಂಡು ಅದು ಇದು ಅಂದ್ಕೊಳ್ಳೆ. ಹುಡುಗ ಬಹಳ ದಿಟ್ಟವಾಗಿ ಇದ್ದ ಪರಿಸ್ಥಿತಿಗಳನ್ನೇ ಬಹಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳೋನು. ಅವನ ಮಾತಿನಲ್ಲಿ ಸ್ಪಷ್ಟತೆ ಇತ್ತು, ಅವನ ಮಾತಿನಲ್ಲಿ ಒಂದು ಬದ್ಧತೆ ಇತ್ತು, ಆ ಕಣ್ಣಿನಲ್ಲಿನ ತೀಕ್ಷ್ಣತೆ ಅದನ್ನು ನೋಡಿ ನನಗೆ ಯಾಕೋ ಒಂದು ಕ್ಷಣ ಈ ಹುಡುಗ ಸೆಕ್ಯೂರಿಟಿ ಗಾರ್ಡ್ ಆಗಿದ್ದಾನೆ, ಬಟ್ ಇವನು ಇದಲ್ಲ, ಇವನು ಏನೋ ಬೇರೆ ಒಂದು ಕೆಲಸ ಮಾಡ್ತಾನಂತೇಳಿ ನನಗೆ ಅವತ್ತೇ ಹೊಳೆದಿತ್ತು. ಆ ತೀಕ್ಷ್ಣ ಕಣ್ಣುಗಳನ್ನ, ಸ್ಪಷ್ಟ ಮಾತುಗಳಲ್ಲಿರ್ತಕ್ಕಂಥ ಬದ್ಧತೆಯನ್ನ ಮತ್ತು ಗುರುಗಳಿಗೆ ಹಿರಿಯರಿಗೆ ಆತ ತಲೆಬಾಗುವ ರೀತಿಯನ್ನ ನೋಡಿ ನನಗೆ ಅವನಿಗೆ ಒಂದು ವಿಶೇಷವಾದ ಸ್ಥಾನಮಾನ ನಮ್ಮ ಹೃದಯದಲ್ಲಿ ಕೊಟ್ಟರು. ಈಗಲೂ ಕೂಡ ಆತ ನಮ್ಮನ್ನು ತಂದೆ ತಾಯಿ ಅಂತಲೇ ಕರೀತಾರೆ. ಅವತ್ತು ಯಾರೂ ಅಲ್ಲ, ಆ ಮೂರು ವರ್ಷದ ಬಾಲಕನಿಂದ ಹಿಡ್ಕೊಂಡು ಇವತ್ತಿನ ಈ ಧರ್ಮ ಕಾರ್ಯಗಳನ್ನು ನಡೆಸತಕ್ಕಂಥ ಇದೇ ವೇದ ಬ್ರಹ್ಮ ಬಸವರಾಜ ಶಾಸ್ತ್ರಿಗಳು. ಜೋರಾದ ಚಪ್ಪಾಳೆ. ಇಂಥ ಒಂದು ಕಠಿಣ ಪರಿಸ್ಥಿತಿಯಿಂದ ಬಂದು ಇಂಥವು ಧರ್ಮ ಕಾರ್ಯಗಳನ್ನು ಮಾಡುವುದು ಅಂತಂದ್ರೆ ಅಂತ ಹಗರು ಬಗರವಾದ ಕೆಲಸ ಅಲ್ಲ ಇದು. ಎಷ್ಟೋ ಕೋಟಿಗಟ್ಟಲೆ ಮನೆಯಲ್ಲಿ ಕೊಳಿತಾ ಇರುತ್ತೆ. ಒಂದು ಚಿಕ್ಕದು ಒಂದು ಚೌಕಟ್ಟು ಕಟ್ಟಿ ಇಡಕ್ಕಾಗಂಗಿಲ್ಲ, ಒಂದು ಚಿಕ್ಕದು ಪುಟ್ಟ ದೇವ್ರ ಮನೆ ಮಾಡಕ್ಕಾಗಂಗಿಲ್ಲ. ಅಂತ ಕಠಿಣಾತಿ ಕಠಿಣ ದಿನಗಳಲ್ಲಿ ಬಂದ್ರು. ಮಧ್ಯದಲ್ಲಿ ಅಲ್ಲಿ ನಮ್ಮ ನಾನು ಕೂಡ ಶಿರ್ಕೆನಲ್ಲಿದ್ದೆ. ನಾವಿಲ್ಲಿ ಹಿಂಗೆ ಅವರಿಗೆ ಕನ್ಯೆಯನ್ನು ಹುಡುಕ್ತಿರ್ಬೇಕಾದ್ರೆ ಹಂಗೆ ಒಂದು ಏನೇನೋ ಸಮಸ್ಯೆಗಳು ಬಂದು, ಸಮಸ್ಯೆ ಬಂದಾಗ ಯಾರೋ ಮನೆಯಲ್ಲಿ ಒಂದು ಸಮಸ್ಯೆ ಇತ್ತು, ಯಾವುದೋ ವಾಸ್ತು ದೋಷನೋ ಮತ್ತೊಂದೋ ಮಗದೊಂದು ಯಾವುದೋ ಸಮಸ್ಯೆ ಇತ್ತು. ಇವ್ರಿಗೆ ಬಹಳ ಬೇಕಾದವರು ಇದ್ರು ಅವರು. ಆ ಸಮಸ್ಯೆಯನ್ನ ಇವ್ರ ಗುರುಗಳಾದಂತ ಬಸವರಾಜ್ ಅವರ ಮುಖಾಂತರ ಹೋಗಿ ಅಲ್ಲಿ ಸಮಸ್ಯೆ ನಿವಾರಣೆ ಮಾಡಿದ್ರು. ಅಲ್ಲಿಂದ ಇವ್ರ ಮನಸ್ಸಿಗೆ ಒಂದು ಏನೋ ಒಂದು ಕಸಿವಿಸಿ, ಎಷ್ಟೋ ಮನೆಗಳಲ್ಲಿ ಎಷ್ಟೆಷ್ಟೋ ಕಷ್ಟಗಳು ಯಾವುದೋ ರೂಪದಲ್ಲಿದಾವಲ್ಲ, ಇವನು ನಾನು ಯಾಕೆ ಪರಿಹಾರ ಮಾಡಬಾರ್ದು ಹಾಗೆಂದು ಆ ಗುರುಗಳಿಂದ ಕೆಲವೊಂದು ವಿಷಯಗಳನ್ನ ಕಲಿತು ತಿಳಿದು ಮುಂದೆ ಕೇರಳಕ್ಕೆ ಹೋಗಿ ವಿದ್ಯೆಯನ್ನ ಪಡ್ಕೋತಾರೆ. ಕೇರಳಕ್ಕೆ ಹೋಗಿ ವಿದ್ಯೆಯನ್ನ ಪಡ್ಕೋತಾರೆ. ಜೊತೆಗೆ ಹೀಗೇ ಪ್ರಯಾಣ ಮಾಡುವಾಗ ಸಹ ಪ್ರಯಾಣಿಕರಲ್ಲಿ ಅವರಿಗೆ ನಮ್ಮ ನಡೆದಾಡುವ ಜ್ಯೋತಿಷ್ಯ ಭಂಡಾರ ವಿದ್ವಾನ್ ಡಾಕ್ಟರ್ ಗೋಪಾಲ್ ಕೃಷ್ಣ ಗುರೂಜಿಯವರ ಪರಿಚಯ ಆಗುತ್ತೆ. ಯಾವ ಜಾತಿ, ಧರ್ಮ, ಕುಲ ಗುರು ಶಿಷ್ಯರನ್ನ ಅಡ್ಡಪಡಿಸೋದಿಲ್ಲ.
ನಾನು ಹೇಳಿದ್ನಲ್ಲ, ಆ ಮಾತಿನಲ್ಲಿದ್ದ ಸ್ಪಷ್ಟತೆ, ಆ ಮಾತಿನಲ್ಲಿನ ಹುಡುಗನ ಮಾತಿನಲ್ಲಿದ್ದ ಬದ್ಧತೆ, ಆತನ ಕಣ್ಣುಗಳಲ್ಲಿದ್ದ ತೀಕ್ಷ್ಣತೆ, ಈ ಮೂರನ್ನೇ ನೋಡಿದ್ನಿ ನಾನು. ಬಹುಶಃ ಗುರುಗಳು ಅದನ್ನೇ ನೋಡಿದ್ರು ಏನೋ ಗೊತ್ತಿಲ್ಲ, ಅವ್ರ ಮನಸ್ಸಿಗೂ ಅದು ಆಗಿರ್ಬೋದು. ಅವರು ಅವರಿಗೆ ಸಂಪೂರ್ಣ ವಿದ್ಯೆಯನ್ನ ಧಾರೆ ಎರೆದರ ಜೊತೆಗೆ ಮಾರ್ಗದರ್ಶನ ಮಾಡಿದರು. ಆ ಮಾರ್ಗದರ್ಶನದ ಪ್ರತಿಫಲವೇ ಇವತ್ತಿನ ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿತ ಪ್ರತ್ಯಂಗಿರ ದೇವಾಲಯದ ಉದ್ಘಾಟನೆ ಹಾಗೂ ತಮ್ಮ ಕಣ್ಣ ಮುಂದೆ ಈಗ ರಾರಾಜಮಾನವಾಗಿದೆ. ಇಷ್ಟೇ ಆಗಿದ್ರೆ ಒಂದು ಹಂತ ಆಗ್ತಿತ್ತು. ಯಾಕಂತಂದ್ರೆ ನಮ್ಮ ಬಸವರಾಜ ಶಾಸ್ತ್ರಿ ಸಂಸಾರಿ, ಇವರಿಗೆ ಧರ್ಮಪತ್ನಿಯಾಗಿ ಬಂದಂತವ್ರನ್ನ ನಾನು ಹೆಸರು ಹೇಳಲಿಲ್ಲ ಅಂದ್ರೆ ಅಪೂರ್ಣ ಆಗುತ್ತೆ. ನಮ್ಮ ರೇಣುಕಾ ಭಗವತ್ತ ಭಗವತ್ಪಾದರ ಒಡ್ಡೋಲಗದಲ್ಲಿ ಅನೇಕ ಮಹಿಳೆಯರ, ಶಿವಚಾರಿಣಿಯರ, ಶಾಂಭವಿಯರ, ಸುಶೀಲೆಯರ ಭಕ್ತ ಗಣಗಳೇ ನೆರೆದಿರ್ತದ್ವಂತೆ. ಆ ಒಂದು ಘಟನೆಯನ್ನ ಈತನ ಮನೆಯಲ್ಲಿ ನಾವು ನಮ್ಮ ಬಸವರಾಜ ಶಾಸ್ತ್ರಿಯವರ ಮನೆಗಳಲ್ಲಿ ಅನೇಕ ಸಲ ನಾವು ತಂಗಿದಾಗ ಈ ಎಲ್ಲಾ ವಿಚಾರಗಳು, ರೇಣುಕ ಭಗವತ್ಪಾದರ ದಾಸೋಹದ ಕ್ರಾಂತಿ ಇವತ್ತು ಎಲ್ಲಾ ಮಠಗಳಲ್ಲಿ ಬಂದಿರೋದು ನಿಮಗೆಲ್ಲ ಗೊತ್ತು. ಇವ್ರ ಮನೆಯಲ್ಲೂ ಒಂದು ಪುಟ್ಟ ದಾಸೋಹ ಪ್ರತಿನಿತ್ಯ ಇರುತ್ತೆ. ಬಂದಂತ ಯಾವ ಯಾರಿಗೂ ಕೂಡ ಆ ತಾಯಿ ಹೆಸರಿಗೆ ತಕ್ಕಂತೆ ಸುಶೀಲೆ, ಅವ್ರ ಹೆಸರು ಸುಶೀಲ, ಇವರು ಧರ್ಮಪತ್ನಿ, ಇವರ ಒಡನಾಡಿ. ಖಂಡಿತ ಇವರಿಟ್ಟ ಹೆಜ್ಜೆಯಲ್ಲಿ ಅವರೂ ಎದೇ ಹೆಜ್ಜೆಯಲ್ಲಿ ಇಟ್ಟು ಮುಂದೆ ಸಾಗಿ ಒಂದು ಸ್ತ್ರೀ ಶಕ್ತಿಯಾಗಿ ಇವತ್ತು ಹೊರಹೊಮ್ಮಿ ತನ್ನ ಮುದ್ದಾದ ಮಕ್ಕಳಿಗೆ ಅತ್ಯುತ್ತಮ ಶಿಕ್ಷಣವನ್ನು ಕೊಡುವುದರ ಜೊತೆಗೆ ಸಂಸ್ಕಾರವನ್ನು ಕೊಡ್ತಾ ಇದ್ದಾರಲ್ಲ, ಜೊತೆಗೆ ಇಂತಹ ಅದ್ಭುತವಾದ ದೇವಾಲಯಗಳ ಸೃಷ್ಟಿಗೆ ಗಂಡನ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾರಲ್ಲ, ಆ ತಾಯಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಹೀಗೆ ಅನೇಕ ಎಡರು ತೊಡರುಗಳನ್ನು ದಾಟಿ ಇವತ್ತಿಗೆ ಈ ಶ್ರೀಲಕ್ಷ್ಮಿ ಪ್ರತ್ಯಂಗಿರಾ ದೇವತೆಯ ಒಂದು ಪ್ರತಿಷ್ಠಾಪನೆಯಾಗಿರುವುದು ನನಗಂತೂ ತುಂಬಾ ಸಂತೋಷವಾಗಿದೆ ವೈಯಕ್ತಿಕವಾಗಿ. ಅದೇ ಅದೇ ರೀತಿ ಇದು ಕರ್ನಾಟಕದಲ್ಲಿ ಬಹಳ ಬಹಳ ಕಡಿಮೆ ಸಂಖ್ಯೆಯಲ್ಲಿರೋ ದೇವಸ್ಥಾನ, ಹೆಚ್ಚಾಗಿ ಕೇರಳದಲ್ಲಿ ಇರೋದು.
ಇದರ ಲಾಭವನ್ನ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತಾದಿಗಳಿಗೂ ದೊರಕಲಿದೆ. ಅವರೆಲ್ಲ ಕಷ್ಟ ಪರಿಹಾರಗಳು ಈ ಮೂಲಕ ಖಂಡಿತ ದೂರವಾಗಿ ಎಲ್ಲರ ಮನೆಯಲ್ಲಿ ಶಾಂತಿ ನೆಮ್ಮದಿ ಬೆಳಗುತ್ತೆ, ಅದರಲ್ಲೇನು ಸಂದೇಹ ಇಲ್ಲ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳಿ ನನ್ನೆರಡ ಪ್ರಾಸ್ತಾವಿಕ ನುಡಿಗಳಿಗೆ ಗುರುಚರಣಗಳಿಗೆ ಅರ್ಪಿಸುತ್ತೇನೆ. ಶಿವಂಭುಯ ಶಿವ ಶಿವ.
ಮಹಾರಾಜರಿಗೆ ಇನ್ನೊಂದು ಕಾರ್ಯಕ್ರಮ ಇದೆ, ಸೊ ಹಾಗಾಗಿ ಅವ್ರು ಇವಾಗ ಮಾತಾಡ್ತಾರೆ. ಯಾರು ಎದ್ದೇಳ್ಬಾರ್ದು, ಗೌರವದಿಂದ ಅವರ ಮಾತನ್ನ ಆಧರಿಸಿ ಕೇಳಬೇಕು ಅಂತ ವಿನಂತಿ. ಮೊದಲಿಗೆ ಶ್ರೀ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ದೇವಾಲಯದ ನೂತನ ದೇವಾಲಯ ಆರಂಭ ಆಗಿದೆ. ಅಧಿಕೃತವಾಗಿ ಅದಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಇಂದು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರು, ಮೈಸೂರು ಮಹಾರಾಜರು ಹಾಗೂ ಸಂಸದರು ಮೈಸೂರು ಇವರಿಗೆ ಗೌರವ ಸಮರ್ಪಣೆ ಶ್ರೀ ವೇದಬ್ರಹ್ಮ ಬಸವರಾಜ ಶಾಸ್ತ್ರಿಗಳು, ಜ್ಯೋತಿಷಿಗಳು ಹಾಗೂ ಧರ್ಮದರ್ಶಿಗಳು ಇವರು ಹಾಗೂ ಇವರ ಧರ್ಮಪತ್ನಿಯವರಿಂದ.
ದಯಮಾಡಿ ನಮ್ಮ ರಸಸಿದ್ದಯ್ಯನವರು, ವಿಶ್ವಾಸ್ ಜ್ಯುವೆಲರ್ಸ್ನವರು ಹಾಗೂ ನಮ್ಮ ರಾಜಶೇಖರ್ನವರು ದಯಮಾಡಿ ಬರಬೇಕು ಅವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ. ಬರ್ಬೇಕು.
ಯದು ವೀರ ಒಡೆಯ ಬಂದಾನೋ, ಓ ಚಾಮುಂಡಿ ತಾಯಿಯ ವೀರ ಕುವರನೋ, ಹೇ ಮೈಸೂರು ದೊರೆಯೇ, ಯದು ವೀರ ಒಡೆಯ ಬಂದಾನೋ. ಓ ಓ ಇಳೆಯ ಬಳಗೆ ಚಂದದರ ಮನೆಯು, ಅರಮನೆಯ ತುಂಬ ಎಲ್ಲಿ ನೋಡಲಿ ಜ್ಯೋತಿ ಬೆಳಗ್ಯಾದೋ. ಆ ಜ್ಯೋತಿಯಲ್ಲಿ ಕರುನಾಡಿನ ದೊರೆಯ ಕಂಡಾನು ಯದುವೀರ ಪ್ರಭುವೇ, ಕರುನಾಡಿನ ಅರಸ ಕಂಡಾನು ಯದುವೀರ ಕೊಡಗ ಮಡಲಿಂದ ಕಾವೇರಿ ಹರಿದಾಳು, ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟೆ ಕಟ್ಟ್ಯಾರು. ಆ ಕಟ್ಟೆಯಿಂದ ರೈತ ಬದುಕಿ ತೊರಗೆ ಹೊರಸಾರು. ಕರುನಾಡ ಸಿರಿಯೇ, ಕರುನಾಡಿನ ಅರಸ ಬಂದಾರೋ.